ಹೌದಾ
ಅಣ್ಣ, ಇಲ್ಲೇನಾದರೂ ಕೆಲಸ ಇದೆನಾ?
ಅಣ್ಣ, ಅಲ್ಲಿ ನಮ್ಮ ಸಾರ್ ಇದೆ ನೋಡು, ಅವ್ರನ್ನ ಕೇಳಿ.
ಸರಣ್ಣ, ಆಯಿತು.
ಸರ್, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನಾನು ನಿಮಗೆ ಆಮೇಲೆ ಕಾಲ್ ಮಾಡಲಾ?
ಎಕ್ಸ್ಕ್ಯೂಸ್ ಮಿ ಸರ್.
ಮಗ ನೀನು?
ಹೌದು ಮಗ, ನಾನೇ. ಮಗ, ನೀನು ಪೆಟ್ರೋಲ್ ಬಂಕಲ್ಲಿ ಯಾವ್ದಾನ ಒಂದು ಕೆಲಸ ಇದ್ದರೆ ಕೊಡ್ತೀಯಾ?
ಮಗ, ಕ್ಲಾಸಲ್ಲಿ ನೋಡಿದ್ರೆ ಟಾಪರು, ಅಷ್ಟೆಲ್ಲ ಚೆನ್ನಾಗಿ ಓದ್ತಿದ್ದಿ, ಫಸ್ಟ್ ಕ್ಲಾಸಲ್ಲಿ ಬಂದಿದ್ಯಾ, ನಿನಗೆಲ್ಲೂ ಜಾಬ್ ಸಿಕ್ಕಿಲ್ವಾ?
ಇಲ್ಲ ಮಗ, ಲೈಫಲ್ಲಿ ಚೆನ್ನಾಗಿ ಓದ್ಕೊಂಡು ಸೆಟ್ಲಾಗಿದ್ದೆ. ಅಮ್ಮನಿಗೆ ಆರಾಮಿಲ್ಲ ಅಂತ ಇರೋಬ್ಬರ ಆಸ್ತಿ ಎಲ್ಲ ಮಾರಿ ತೋರಿಸಿದ್ದೀನಿ. ಅಪ್ಪನಿಗೆ ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ ಆಗೋಯ್ತು.
ಮಗ, ಮೊದಲು ನನಗೆ ಈ ಥರನೇ ಪ್ರಾಬ್ಲಮ್ಸ್ ಇತ್ತು. ಆ ಟೈಮಲ್ಲಿ ನಾನು ಒಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಿದೆ. ಅವಾಗ ನನ್ನ ಎಲ್ಲ ಸಮಸ್ಯೆಗಳು ಪರಿಹಾರ ಆದವು.
ಹೌದಾ? ಯಾವ್ದು ಮಗ ದೇವಸ್ಥಾನ?
ಅದೇ ತಗಡೂರಲ್ಲಿರೋ ಮೈಲಾರಲಿಂಗೇಶ್ವರ ದೇವಸ್ಥಾನ. ಈ ದೇವಸ್ಥಾನ ತುಂಬಾನೇ ಪವರ್ಫುಲ್. ನೀವೆಲ್ಲೂ ನೋಡಿರಲ್ಲ ಆ ಥರ ದೃಶ್ಯಗಳು ಇಲ್ಲಿ ನೀವು ನೋಡ್ಬೋದು. ನಾವು ಮನ್ಸಲ್ಲಿ ಏನ್ ಅನ್ಕೊಂಡು ಹೋಗಿರ್ತೀವೋ ಅದನ್ನ ಹೇಳ್ದೇನೆ ದೇವ್ರ ಕಳ್ಸದ ಮೇಲೆ ಬರುತ್ತೆ. ಆ ನಿಮ್ ಕಷ್ಟಕ್ಕೆ ಪರಿಹಾರ ಕೂಡ ಅಲ್ಲೇ ಕೊಡುತ್ತೆ. ಈ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಹೋದವರ ಅನುಭವ ಅವರಿಗೆ ಕೇಳೋಣ ಬನ್ನಿ.
ಶಿವಮೊಗ್ಗದಿಂದ ಬಂದಿದ್ದೀನಿ. ಇಲ್ಲಿ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೆ ಅದನ್ನೇ ಇದ್ದಿದ್ದಂಗೆ ಹೇಳಿದ್ರು.
ನಿಮ್ಗೇನೇ ಕಷ್ಟ ಇದ್ರು, ನಿಮ್ಮ ಮನಸ್ಸಲ್ಲಿ ಏನೇ ಅನ್ಕೊಂಡೋಗಿದ್ರು ಅಲ್ಲೇ ಅಮ್ಮನವ್ರು ನಿಮಗೆ ಪರಿಹಾರನ ಮಾಡಿ ಕೊಡ್ತಾರೆ. ನಿಮಗೂ ಯಾವುದೇ ಸಮಸ್ಯೆ ಇದ್ರೂ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಹಿಂದೆ ಕಾಲ್ ಮಾಡಿ. ಹಾಗೆ ಡೀಟೇಲ್ಸ್ ಎಲ್ಲ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮತ್ತು ಇನ್ಯಾಕೆ ವೇಟ್ ಮಾಡ್ತೀರಾ, ಹಿಂದೆ ಹೋಗಿ ನಿಮ್ಮೆಲ್ಲ ಪರಿಹಾರಗಳನ್ನ ಸಾಲ್ವ್ ಮಾಡ್ಕೊಳ್ಳಿ.